ಮೂರ್ತಿ ಪೂಜೆ ಅಲ್ಲಿ ನಾವು ಯಾವುದೋ ಒಂದು ಮೂರ್ತಿ ಪೂಜೆ ಮಾಡಕ್ ಹೋಗ್ತಿಲ್ಲ, ಆ ಮೂರ್ತಿಯಲ್ಲಿರುವ ಆ ದೈವತ್ವದ ಪೂಜೆ ಮಾಡಕ್ ಹೋಗೋದು. ಸೊ ಈಗ ನಾವು ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಏನ್ ಮಾಡ್ತೀವಿ? ಮೊದಲದಾಗಿ ಚಪ್ಪಲಿ ಬಿಡ್ತೀವಿ, ಅಲ್ಲೂ ಒಂದು ಕಲ್ಲಿರುತ್ತೆ, ಕಲ್ಲಿನ ಮೇಲೆ ಚಪ್ಪಲಿ ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮೆಟ್ಲಿರುತ್ತೆ, ಮೆಟ್ಲಿಗೆ ಕಣ್ಣು ಒತ್ಕೊಳ್ತೀವಿ, ತುಳ್ಕೊಂಡು ಹೋಗ್ತೀವಿ.
ಹ್ಮ್ ಕರೆಕ್ಟು.
ಆಮೇಲೆ ಅಲ್ಲೊಂದು ಹೊಸಲು ಇರುತ್ತೆ, ಅದ್ರ ಮೇಲೆ ಇರುತ್ತೆ, ಅದನ್ನ ಕಣ್ಗೊತ್ಕೋತೀವಿ, ಅದ್ರ ತುಳಿಯೆಲ್ಲ ದಾಟ್ತೀವಿ.
ಹೌದು ಹೌದು ಹೌದು
ಆಮೇಲೆ ಇನ್ನೂ ಹೋಗ್ತೀವಿ, ಅಲ್ಲಿ ಇನ್ನೂ ಒಂದು ಕಲ್ಲಿರುತ್ತೆ, ಅದಕ್ಕೆ ಗರ್ಭಗುಡಿ, ಅದು ತುಂಬಾ ಎತ್ತರದಲ್ಲಿ ಮೇಲಿರುತ್ತೆ, ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀವಿ.
ಹೌದು.
ನಾನೇ ಎತ್ತರಕ್ಕೆ ಎತ್ಕೊಂಡು ಹೋಗ್ತಿದ್ದೀನಿ ಅಂತ ದೈವತ್ವಕ್ಕೆ ಹೋಗೋದಕ್ಕೆ ಈ ಮೆಟ್ಟಿಲೇ ಮುಖ್ಯ.
ಅಬ್ಬಾ,
ಎಲ್ಲ ಆಗಿ ದೇವ್ರನ್ನ ನೋಡಕ್ಕೆ ಹೋಗಿದೀವಿ, ಆಗಿದ ತಕ್ಷಣ ಏನ್ ಮಾಡ್ತೀವಿ, ದೇವ್ರನ್ನ ನಮಸ್ಕಾರ ಮಾಡ್ಬೇಕು ಅಂದ್ರೆ ಕಣ್ಣು ಮುಚ್ಕೊಳ್ತೀವಿ. ನಮ್ಗೆ ಗೊತ್ತಿಲ್ಲದೆ ಕೈಗಳು ಹೀಗಾಗ್ತಿದೆ ಅಥವಾ ಹೀಗೆ ಬರ್ತಾ ಇದೆ.
ಹೌದು,
ಇಲ್ಲಿ ನಾನು ಅಂದ ತಕ್ಷಣ ಎದೆ ಭಾಗ ಕೈ ಹೋಗುತ್ತೆ. ನಾನು ಮಾಡಿದ್ದು ಅಂದ್ರೆ ಯಾಕೆ ಅಂದ್ರೆ ಯಾರು ಹೇಳ್ಕೊಡೋದ್ ಬೇಕಿಲ್ಲ.
ಕರೆಕ್ಟ್. ಹೌದು, ನಮ್ಗೆ ಹೇಳ್ಕೊಡೋದೇ ಬೇಡ ಯಾರು. ಹ್ಮ್ ಹ್ಮ್ ಹ್ಮ್
ಇನ್ ಯಾವ ಭಾಗನೂ ನಾವು ಮುಟ್ಕೊಂಡು, ನಾನು ಒಂದ್ ತಲೆ, ನಮ್ಗೆ ತಲೆ ಅಷ್ಟು ಮುಖ್ಯ, ನಾನು ಒಂದ್ ತಲೆ ಮುಟ್ಟಲ್ಲ. ಇದಾದ್ಮೇಲೆ ಇಷ್ಟವರೆಗೂ ಎಲ್ರು ಮಾಡ್ತಾರೆ. ಆಮೇಲೆ ಕೆಲವರು ಕಣ್ಣಿಗೆ ಹೊತ್ಕೊಳ್ಳೋ ಪ್ರಸಾದ, ಪ್ರಸಾದ ಅಂದ್ರೆ ಪ್ರಸನ್ನನಾಗುವುದು ಪ್ರಸಾದ.
ಹ್ಮ್
ಗೊತ್ತಿದ್ದೋ ಗೊತ್ತಿಲ್ದೇನೋ ಬರೀ ಹೋಗಿ ಗಣೇಶನ ಪೂಜೆ ಮಾಡು ಅಂತ, ಆಮೇಲೆ ಎಲ್ಲ ಸರಿ ಹೋಗುತ್ತೆ ಅಂತ. ಯಾಕೆ ಅಷ್ಟು ಗಣೇಶನ ಪೂಜೆ ಅಷ್ಟು ಪ್ರಚಲಿತವಾಗಿದೆ ಅಂದ್ರೆ,
ನಮಸ್ಕಾರ ವೀಕ್ಷಕರೇ. ನಾವೆಲ್ಲರೂ ದೇವರ ಆರಾಧನೆ, ಪೂಜೆ ಅಥವಾ ಆಧ್ಯಾತ್ಮಿಕವಾಗಿ ಮಾಡುವಂತಹ ಕೆಲವು ಅಭ್ಯಾಸದಲ್ಲಿ ಕೆಲವೊಂದು ಆಕ್ಷನ್ಗಳನ್ನ ರೂಢಿ ಮಾಡ್ಕೊಂಡಿದೀವಿ. ನಮ್ಮಲ್ಲಿ ಎಷ್ಟೋ ಜನಕ್ಕೆ ಇದು ಎಷ್ಟು ರೆಲೆವೆಂಟ್, ಇದರಿಂದ ಉಪಯೋಗ ಆಗತ್ತಾ, ಇದಕ್ಕೂ ಆಧ್ಯಾತ್ಮಕ್ಕೂ ಸಂಬಂಧ ಇದೆಯಾ, ಅಥವಾ ಇದು ಮಾಡದೇ ಇದ್ರೆ ಏನಾದ್ರೂ ಕೆಡಕಾಗ್ಬಿಡುತ್ತಾ ಅನ್ನೋ ಥರದ್ದೆಲ್ಲ ಸಾಕಷ್ಟು ದ್ವಂದ್ವ ಇದೆ. ಈ ಕನ್ಫ್ಯೂಷನ್ಸ್ನ ಕ್ಲಿಯರ್ ಮಾಡೋಕೆ ಇವತ್ತು ಈ ವಿಶೇಷ ಸಂವಾದದಲ್ಲಿ ನಮ್ಮ ಜೊತೆಯಲ್ಲಿ ಡಾಕ್ಟರ್ ನಾಗೇಂದ್ರ ಸರ್ ಇದ್ದಾರೆ. Sir, welcome to the show. Doctor Nagendra ಅವರು ವೇದಿಕ್ ಸ್ಕಾಲರ್ ಮತ್ತು ಮೆಡಿಕಲ್ ಡಾಕ್ಟರ್. ಈ ಹಿಂದೆ ಕೂಡ ಸಾಕಷ್ಟು ಆಧ್ಯಾತ್ಮಿಕ ವಿಚಾರಗಳ ಬಗ್ಗೆ ಮತ್ತು ಸಂವಾದ ಇಂಗ್ಲಿಷ್ ಚಾನೆಲ್ ವೇದಿಕ್ ಫಿಲಾಸಫಿಯ ಬಗ್ಗೆ ಸಾಕಷ್ಟು ಜ್ಞಾನವನ್ನು ನಮ್ಮ ಜೊತೆಲಿ ಹಂಚ್ಕೊಂಡಿದ್ದಾರೆ. ಅದರಿಂದ ಬನ್ನಿ ನಾಗೇಂದ್ರ ಸರ್ ಅವ್ರನ್ನೇ ಕೇಳೋಣ. ಈ ಅಭ್ಯಾಸಗಳಲ್ಲಿ ಕೆಲವಂತೂ ತುಂಬಾನೇ ಫನಿ ಅಂತಾನು ನಮಗೆ ಅನ್ಸುತ್ತೆ ನಾವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ. ಹೀಗೀಗ ಅನ್ಕೊಳ್ಳೋದು, ಹೀಗೀಗ್ ಮಾಡ್ತೀವಿ, ಮತ್ತೇನೋ ಮುಟ್ಟಿದ್ದೇನೆ ಮೂರ್ ಮೂರ್ ಸತಿ ಮುಟ್ಟೋ ತರ ಮಾಡ್ತೀವಿ, ಅಥವಾ ಈವನ್ ಆಹಾರ ಸೇವನೆ ಮಾಡ್ಬೇಕಾದ್ರೂ ಹೀಗೀಗ್ ಮಾಡ್ತೀವಿ, ಒಂದ್ ತುತ್ತು ಪಕ್ಕದಲ್ಲಿ ಎತ್ತಿಡ್ತೀವಿ. ನಮಗ್ ಗೊತ್ತು ಇದಕ್ಕೇನೋ ಮೀನಿಂಗ್ ಇರಬಹುದು ಅಂತ, ಬಟ್ ನಾವು ಸುಮಾರು ಸರಿ ಅದ್ರ ಬಗ್ಗೆ ಇನ್ವೆಸ್ಟಿಗೇಟ್ ಮಾಡ್ಬೇಕು ಅಂತಾನೋ ಅಥವಾ ಡೀಪರ್ ಲೆವೆಲಲ್ಲಿ ಇನ್ವಾಲ್ವ್ ಆಗ್ಬೇಕು ಅಂತಾನೋ ನಾವು ಆಸಕ್ತಿ ತೋರಿಸೋದೇ ಇಲ್ಲ. ಸೊ ಈ ಇಷ್ಟು ಪ್ರಶ್ನೆಗಳನ್ನ ಡಾಕ್ಟರ್ ನಾಗೇಂದ್ರ ಸರ್ ಅವ್ರಿಗೆ ಕೇಳ್ಬೇಡ. Sir, welcome once again. Right sir, ಸುಮಾರು ಆಕ್ಷನ್ಗಳು ಅಥವಾ ಅಂದ್ರೆ ಆಚರಣೆನೇನೋ ಅನ್ನೋ ಲೆವೆಲ್ಗೆ ಮಾಡುವಂತ ಕೆಲವು ಕ್ರಿಯೆಗಳಿದೆ. ಟು ಸ್ಟಾರ್ಟ್ ಆಫ್ ವಿತ್ ನಾನು ಇದನ್ನೇ ಕೇಳ್ತೀನಿ. ದೇವಸ್ಥಾನಕ್ಕೆ ಹೋದಾಗ ಹೀಗೀಗೆ ಮಾಡ್ತೀವಿ, ಕೆಲವರು ಹೀಗೀಗೆ ಹೀಗೀಗೆ ಮಾಡ್ತಾರೆ. ಸೊ ನಮಗೆ ಗೊತ್ತಿರೋ ಹಾಗೆ ನಮಸ್ಕಾರ ಮಾಡೋದು ಒಂದು ಮುದ್ರೆ, ಅದನ್ನ ಮಾಡ್ತೀವಿ, ದೇವ್ರ ಮುಂದೆ ನಿಂತ್ಕೊಳ್ತೀವಿ ಅಥವಾ ಅದೇ ತರ ಮಾಡ್ಕೊಂಡು ಪ್ರದಕ್ಷಿಣೆ ಮಾಡ್ತೀವಿ ಇತ್ಯಾದಿ. ಈ ಥರದ ಆಕ್ಷನ್ಗಳು ಅದು ಹಾಗೆ ರೂಢಿಯಾಗಿ ಈಗ ಬೆಂಗಳೂರಿಗೆ ಹೆಸರು ಬ್ಯಾಂಗ್ಳೂರ್ ಅನ್ನೋ ತರ ಬಂತಲ್ಲ, ಹಾಗೆ ಚೇಂಜ್ ಆಗಿರುವಂಥದ್ದ ಅಥವಾ ಈ ಥರದ ಪ್ರಾಕ್ಟೀಸಸ್ ನಿಜವಾಗ್ಲೂ ಇದೆಯಾ ವಾಸ್ತವದಲ್ಲಿ? ಅದಕ್ಕೇನಾದ್ರೂ ಒಂದು ಸ್ಪಿರಿಚುವಲ್ ಮೀನಿಂಗ್ ಇದೆಯಾ? ದಯವಿಟ್ಟು ತಿಳಿಸಿ.
ಇದು ಪ್ರಶ್ನೆಯಲ್ಲಿ ಎರಡು ರೀತಿಯಲ್ಲಿ ಉತ್ತರನ ನೋಡ್ಬೋದು. ಒಂದು ನಮ್ಮ ಅಭ್ಯಾಸಗಳು. ಏನಾಗುತ್ತೆ, ಯಾವುದನ್ನೋ ಒಂದು ನೋಡ್ತೀವಿ, ಅದು ಅಭ್ಯಾಸ ಆಗುತ್ತೆ, ಆ ಅಭ್ಯಾಸದಿಂದನೇ ಮುಂದುವರಿತಾ ಹೋಗುತ್ತೆ.
ಕರೆಕ್ಟ್.
ಈಗ ಹೀಗೆ ನಿಖರವಾಗಿ ಇದೇ ಉತ್ತರ ಅಂತ ಕೊಡೋದಕ್ಕೆ ಸ್ವಲ್ಪ ಕಷ್ಟ. ಅದು ಕೆಲವು ಅದ್ರದ್ದು ಬೇರೆ ಬೇರೆ ಕಾಲಕ್ರಮೇಣ ಒಂದಷ್ಟು ಬದಲಾವಣೆ ಆಗಿರುತ್ತೆ.
ಓಕೆ.
ಈಗ ನಾವು ಈ ಇವತ್ತಿನ ಸಂಚಿಕೆಯಲ್ಲಿ ನೋಡ್ತಿರೋ ಮುಖ್ಯ ಉದ್ದೇಶ, ಈ ಯಾವುದೇ ಒಂದು ನಾವು ದೇವಸ್ಥಾನ, ಮುಖ್ಯವಾಗಿ ಈ ದೇವಸ್ಥಾನಕ್ಕೆ ಹೋದಾಗ ನಾವು ನಮಸ್ಕಾರ ಮಾಡೋದಾಗ್ಲಿ, ಕಣ್ಣು ಒತ್ಕೊಳ್ಳೋದಾಗ್ಲಿ, ಅಥವಾ ಇಲ್ಲಿ ಮಾಡ್ಕೊಳ್ಳಿ, ಇದೇನೋ ಇದಕ್ಕೆಲ್ಲವೂ ಏನಾದ್ರೂ ಅದ್ರ ಹಿಂದೆ ಒಂದು ಅರ್ಥ ಇದೆಯೋ, ಅಥವಾ ಒಂದು ತುಂಬಾ ಘನವಾದಂತಹ ಒಂದು ಸಂಸ್ಕಾರ ಇದೆಯೋ, ಅಥವಾ ಬರೀ ನಮ್ಮ ಅಭ್ಯಾಸಗಳ ಅನ್ನೋ ಆ ದೃಷ್ಟಿಯಿಂದ ನೋಡೋಣ.
Correct. Yes sir, yes.
ನಮ್ಮ ಸನಾತನ ಧರ್ಮದಲ್ಲಿ ಮುಖ್ಯವಾಗಿ ನಮ್ಮ ಇಡೀ ಜೀವನ ಒಂದು ಯಜ್ಞ ಅಂತ ಒಂದು ನಡೆಸುವ ಒಂದು ಪ್ರಕ್ರಿಯೆ.
ಹೌದು.
ಯಜ್ಞ ಅನ್ನೋದು ಬೇರೆ ಬೇರೆ ಅರ್ಥ ಇದೆ. ಯಜು ಅನ್ನೋದ್ರೆ ನಡೆಯುವುದು ಅಂತ ಒಂದಾದ್ರೆ, ಯಜ್ ಅಂದ್ರೆ ಒಂದಾಗುವುದು, ನಾನು ಮತ್ತೆ ದೈವದ ಜೊತೆ ಒಂದಾಗುವುದು.
ವಾವ್.
ಯುಜು ಅಂದ್ರೆ ಅದರಿಂದ ಯೋಗ ಅಂತ ಬರುತ್ತಲ್ಲ ಆ ರೀತಿ.
ಹೌದು.
ಮತ್ತೆ ಎಲ್ಲರೂ ಒಟ್ಟಾಗಿ ಸೇರುವುದು, ಕೋಆರ್ಡಿನೇಟೆಡ್ ಆಕ್ಟಿವಿಟಿ ಅಂತೀವಲ್ಲ, ಅದಕ್ಕೂ ಯಜ್ಞ ಅಂತೀವಿ.
Right right.
ಈ ರೀತಿ ಬೇರೆ ಬೇರೆ ಅರ್ಥಗಳಿದೆ. ಇದೆಲ್ಲದಕ್ಕೂ ತುಂಬಾ ಎತ್ತರವಾಗಿರುವಂತಹ ಅರ್ಥ ಯಜ್ಞ ಅಂದ್ರೆ ನಾನು ಮತ್ತೆ ಇಲ್ಲಿ ನನ್ನಲ್ಲಿರುವಂತಹ ಒಂದು ದೈವತ್ವ ಮತ್ತೆ ಅಲ್ಲಿರುವಂಥದ್ದು, ಅಂದ್ರೆ ಯಾವುದು ಎತ್ತರವಾದ್ದು ಅದೆರಡು ಒಂದಾಗುವುದು ಅಂತ. ಇಡೀ ಮನುಷ್ಯ ಅಧ್ಯಾತ್ಮದಲ್ಲಿ ಇಡೀ ನಮ್ಮ ಪ್ರಯಾಣ ಇದೆರಡು ಒಂದಾಗುವುದು ಅಂತ.
Right sir. ಹೌದು ಸರ್.
ಅಥವಾ ಒಂದಾಗುವುದು ಅಂತಂದ್ರೆ ಒಂದೇ ಆಗ್ಬಿಡತ್ತೆ ಅಂತಲ್ಲ, ಅದರ ಕಡೆಗೆ ಹೊರಟಿರುವುದು ಅಂತ. ಈ S, ಆ ಪ್ರಯಾಣದ ಬಗ್ಗೆ ಮುಖ್ಯವಾಗಿ ಇಡೀ ಜೀವನ.
Towards that.
ಯಾಕಂದ್ರೆ ನಾವು ಇದನ್ನ ಎವಲ್ಯೂಷನ್ ಅಂತ ಏನ್ ಕರಿತೀವಿ, ಎವಲ್ಯೂಷನ್ ಆಫ್ ಕಾನ್ಶಿಯಸ್ನೆಸ್ ಅಂತ ತಕೊಂಡಾಗ ಅಲ್ಲಿ ನಾವು ಅನ್ನ ಪ್ರಾಣ ಮನ ಆಗಿ ಮನಸ್ಸಿನಲ್ಲಿ ಹಂತದಿಂದ ಎತ್ತರಕ್ಕೆ ಹೋಗುವ ಸ್ಥಿತಿಲಿ ಇವತ್ತಿದ್ದೀವಿ.
ವಾವ್.
ಅಲ್ಲಿವರೆಗೂ ಆಗಿದೆ, ಆಗ್ಲೇ ಪ್ರಕೃತಿಯಲ್ಲಿ ಆ ಬದಲಾವಣೆಗಳಾಗಿದೆ. ಈಗ ಇಲ್ಲಿಂದ ನಾವು ಎತ್ತರಕ್ಕೆ ಹೋಗುವ ಸ್ಥಿತಿಗೆ ಹೇಗೆ ಅನ್ನೋದನ್ನ ನೋಡಿಕೊಳ್ತಾ, ಇವೆಲ್ಲ ಹಿಂದೆ ಏನ್ ನಡೀತಿದೆ ಅಥವಾ ನಾವು ಮಾಡುವ ಪ್ರತಿಯೊಂದು ಕ್ರಿಯೆಯು ಯಜ್ಞದಲ್ಲಿ ಇದಕ್ಕೇನಾದರೂ ಒಂದು ಸಾಮರಸ್ಯ ಇದೆಯಾ ಅಂತ ಇದನ್ನ ನೋಡುವ ಆ ದೃಷ್ಟಿಯಿಂದ ನೋಡೋಣ ಅಂತ.
ರಿಲೆವೆನ್ಸ್ ಇದೆಯಾ? Yes sir.
ಆಗ ಇನ್ನು ಸ್ವಲ್ಪ ಚೆನ್ನಾಗಿ ಅನ್ಸುತ್ತೆ ಅಂತ. ಈ ಮೊದಲನೇದಾಗಿ ನಾವು ಯಾಕೆ ದೇವಸ್ಥಾನಕ್ಕೆ ಯಾಕೆ ಹೋಗ್ತೀವಿ ಅಂತ. ಸನಾತನ ಧರ್ಮದಲ್ಲಿ ದೇವಸ್ಥಾನಕ್ಕೆ ಹೋಗ್ಲೇಬೇಕು ಅಂತ ಏನೂ ಇಲ್ಲ. ಆದ್ರೆ ಆ ದೇವಸ್ಥಾನ ಅಂತ ನಾವು ಯಾವ ಇದನ್ನ ಕರಿತಿದೀವಲ್ಲ ಇವತ್ತು, ಅಲ್ಲಿ ಒಂದು ದೇವರ ಪ್ರತಿಷ್ಠಾಪನೆ ಆಗಿರುತ್ತೆ, ಒಂದು ಮೂರ್ತಿ ಪೂಜೆ.
ಹೌದು.
ಅಲ್ಲಿ ನಾವು ಯಾವುದೋ ಒಂದು ಮೂರ್ತಿ ಪೂಜೆ ಮಾಡಕ್ ಹೋಗ್ತಿಲ್ಲ, ಆ ಮೂರ್ತಿಯಲ್ಲಿರುವ ಆ ದೈವತ್ವದ ಪೂಜೆ ಮಾಡಕ್ ಹೋಗೋದು. ಇದು ಐಡಲ್ ವರ್ಷಿಪ್ ಅನ್ನೋದು ಆ ರೀತಿನಲ್ಲಿ ರಾಂಗ್. ಅದು ನಾವು ಯಾವತ್ತೂ ನಮ್ಮ ಸನಾತನ ಧರ್ಮದಲ್ಲಿ ಐಡಲ್ ವರ್ಷಿಪ್ನ ನಾವು ಪ್ರಮೋಟ್ ಮಾಡೇ ಇಲ್ಲ.
ಕರೆಕ್ಟ್.
ಯಾವುದೇ ಒಂದು ಎಲ್ಲದರಲ್ಲೂ ದೈವತ್ವ ಇದೆ ಅಂತ ಒಪ್ಕೊಳ್ತೀವಿ, ಆದ್ರೆ ಅದರಲ್ಲಿ ಇರುವಂತಹ ದೈವತ್ವಕ್ಕೆ ಇದು ಮಾಡ್ತಿರೋದು ಅಂತ, ಅಲ್ಲಿರೋ ಆ ಕಲ್ಲಿಗೆ ಅಲ್ಲ.
ಹೌದು. ಎಸ್. ಹೌದು.
ಅದು ಅರ್ಥ ಆದಾಗ ನಮಗೆ ಈ ಹಿಂದಿರುವಂತಹ ಒಂದು ದೊಡ್ಡ ಜ್ಞಾನ ಪರಂಪರೆ ಗೊತ್ತಾಗುತ್ತೆ.
ಬ್ಯೂಟಿಫುಲ್.
ಈಗ ನಾವು ಎದುರುಗಡೆ ಯಾರೋ ಬಂದಾಗ ನಮಸ್ಕಾರ ಅಂದಾಗ್ಲೂ ಇಲ್ಲಿರುವುದು ಅಂದ್ರೆ ನಮಸ್ಕಾರ ಎರಡು ಒಟ್ಟಾಗಿ ಬರ್ತಿದೆ ಅಂತ. ಇಲ್ಲಿರುವ ಈ ಸೆಲ್ಫ್, ಇದು ಆತ್ಮ, ಆತ್ಮ ಅಂದ್ರೆ ಸೆಲ್ಫ್, ಅದು ಅಲ್ಲಿರುವುದು ಈಗ ಜೊತೆಯಾಯಿತು. ಈಗ ಇದು ಎರಡು ಒಟ್ಟಿಗೆ ಈಗ ಯಾವ ಯಜ್ಞ ಪ್ರಕ್ರಿಯೆಯನ್ನು ಮಾಡುತ್ತೆ ಅಂತ.
ವಾವ್.
ಆ ಪ್ರಕ್ರಿಯೆಯನ್ನ ತೋರಿಸುವುದಕ್ಕೆ ಅದಕ್ಕೆ ನಮನ, ನಮಃ ಅಂತ ಹೀಗೆಲ್ಲ ಅನ್ನುವಂಥದ್ದು. ನಮ ಅಂದ್ರೆ ಅದಕ್ಕೆ ನಾನು ಸಮರ್ಪಣೆ ಮಾಡ್ಕೋತಿದ್ದೀನಿ ಅಂತ. ಅದನ್ನ ಯಜ್ಞದಲ್ಲಿ ಸ್ವಾಹ ಅಂತಾರೆ.
ಕರೆಕ್ಟ್.
ಎರಡೂ ಅರ್ಥ ಒಂದೇನೆ.
ಹ್ಮ್ ಹ್ಮ್ ನಮಮ್ಮ.
ಈ ಸ್ವಾಹ ಅಂದ್ರೂ ಅಷ್ಟೇ, ನಮಃ ಅಂದ್ರೂ ಒಂದೇ.
ಹ್ಮ್ ಹ್ಮ್
ಯಜ್ಞದಲ್ಲಿ ಇನ್ನೂ ಒಂದಿದೆ, ಇದನ್ನ ಮಮ ಅಂತ ಹೇಳುತ್ತೆ.
ನಮಮ್ಮ. ಹಾಂ.
ಅಂದ್ರೆ ಇದು ನಾನು ಮಾಡಿದ್ದಲ್ಲ ಅಂತ.
ಹ್ಮ್ ಹ್ಮ್
ನಾವು ಮಾತಾಡ್ತಾನೆ ಹೇಳ್ತೀವಿ, ಇದೆಲ್ಲ ನನ್ನ ಕೈಯಲ್ಲಪ್ಪ ಅಂದ್ರೆ ದೇವ್ರು ಮಾಡ್ಸಿದ್ರು ಅಂತ ಹಿಂಗೆಲ್ಲ.
ಹ್ಮ್.
ಅದು ಎಷ್ಟರ ಮಟ್ಟಿಗೆ ಮಾಡ್ಸಿದ್ರು ನಮ್ಮ ಅರಿವು ಇದೆಯೋ ಇಲ್ವೋ, ನಮ್ಮ ಮಾತಿನಲ್ಲಂತೂ ಬಂದಿದೆ.
ಓಕೆ. ಎಸ್.
ಈ ರೀತಿಯಾಗಿ ನಮ್ಮ ದಿನನಿತ್ಯದ ಮಾತುಗಳಲ್ಲಿ, ಕ್ರಿಯೆಗಳಲ್ಲಿ ಅದೆಲ್ಲ ಆಗ್ಲೇ ಹಾಸುಹೊಕ್ಕಾಗಿ ಬಂದಿದೆ.
ರೈಟ್.
ಸೊ ಈಗ ನಾವು ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಏನ್ ಮಾಡ್ತೀವಿ? ಒಂದೊಂದು ಸಣ್ಣ ಉದಾಹರಣೆ. ಈಗ ಅಲ್ಲಿ ಮೊದಲದಾಗಿ ಚಪ್ಪಲಿ ಬಿಡ್ತೀವಿ, ಅಲ್ಲೂ ಒಂದು ಕಲ್ಲಿರುತ್ತೆ, ಕಲ್ಲಿನ ಮೇಲೆ ಚಪ್ಪಲಿ ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮೆಟ್ಲಿರುತ್ತೆ, ಮೆಟ್ಲಿಗೆ ಕಣ್ಣು ಒತ್ಕೊಳ್ತೀವಿ, ತುಳ್ಕೊಂಡು ಹೋಗ್ತೀವಿ.
ಕರೆಕ್ಟು.
ಆಮೇಲೆ ಅಲ್ಲೊಂದು ಹೊಸಲಿರುತ್ತೆ, ಅದ್ರ ಮೇಲೆ ಇರುತ್ತೆ, ಅದನ್ನ ಕಣ್ಗೊತ್ಕೋತೀವಿ, ಅದ್ರ ತುಳಿಯೆಲ್ಲ ದಾಟ್ತೀವಿ.
ಹೌದು ಹೌದು ಹೌದು
ಆಮೇಲೆ ಇನ್ನೂ ಹೋಗ್ತೀವಿ, ಅಲ್ಲಿ ಇನ್ನೂ ಒಂದು ಕಲ್ಲಿರುತ್ತೆ, ಅದಕ್ಕೆ ಗರ್ಭಗುಡಿ, ಅದು ತುಂಬಾ ಎತ್ತರದಲ್ಲಿ ಮೇಲಿರುತ್ತೆ, ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀವಿ.
ಹೌದು ಹೌದು.
ಕಲ್ಲು ಎಲ್ಲಿದೆ ಅನ್ನೋದು ಒಂದಾದ್ರೆ, ಕಲ್ಲಿನಲ್ಲಿ ಎಲ್ಲ ಆದ್ರೂ ನಮ್ಮ ಉಪಯೋಗಕ್ಕೂ ಬರ್ತಿದೆ. ಆದ್ರೆ ಈ ಕಲ್ಲು ಎಷ್ಟು ಸವದಿದೆ ಅಂತ, ಅದು ಎಷ್ಟು ಸಾಧನೆ ಮಾಡಿದೆ ಅಂತ.
ಹ್ಮ್. ಟ್ರೂ.
ಏನೂ ಮಾಡದೇ ಇರುವಂಥದ್ದಾದ್ರೆ ಅಲ್ಲಿ ಚಪ್ಪಲಿ ಇಡೋ ಜಾಗದಲ್ಲಿ ಇರುತ್ತೆ.
ಹೌದು ಹೌದು ಹೌದು. ಪೆಟ್ಟು ತಿಂದೇ ಇರೋದು.
ಏನು ಪೆಟ್ಟು ತಿಂದಿಲ್ಲ ಅಂದ್ರೆ ಅನುಭವವೇ ಇಲ್ಲ ಅದಕ್ಕೆ, ಜೀವನದಲ್ಲಿ ಏನೂ ಆಗಿಲ್ಲ.
ರೈಟ್. So beautiful.
ಆಮೇಲೆ ಮೆಟ್ಟಿಲು ಸ್ವಲ್ಪ ಏಟು ತಿಂದಿದೆ, ಅದನ್ನ ಕಣ್ಗೆ ಒತ್ಕೊಂಡ್ರು ತುಳ್ಕೊಂಡೆ, ಅದು ಪ್ರಯೋಜನನೂ ಅದೇನೆ, ಅದು ಕಮ್ಮಿ ಅಂತ ಏನಲ್ಲ, ಮಾಡ್ತೀವಿ.
ಸರಿ. ಹೌದು. ಹ್ಮ್. ಹೌದು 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 ಹೌದು.
ಆಮೇಲೆ ಹೊಸಲಲ್ಲಿ ಭಾಗದಲ್ಲಿ ಅದನ್ನ ದಾಟ್ಕೊಂಡು ಹೋಗ್ತೀವಿ, ಯಾಕೆ ತುಳಿಬಾರ್ದು ಅನ್ನೋ ಭಾವ.
ಹ್ಮ್
ಅಂದ್ರೆ ಇಲ್ಲಿಂದ ಅಲ್ಲಿ ಹೋಗುವಷ್ಟೊತ್ತಿಗೇನೆ ಮೆಟ್ಟಿಲು ಹತ್ಕೊಂಡು ಹೋಗಿ, ಯಾವುದೇ ದೇವಸ್ಥಾನ ನೋಡಿ ಅಲ್ಲಿ ಒಂದು ಮೆಟ್ಲಿದ್ದೇ ಇರುತ್ತೆ, ಒಂದ್ 2-3 ಆದ್ರೂ ಇದ್ದೇ ಇರುತ್ತೆ, ಅದಕ್ಕೊಂದು ಹೊಸಲು ಇರುತ್ತೆ, ಅದನ್ನ ದಾಟ್ ಅದನ್ನ ಅಂದ್ರೆ ನಾನನ್ನ ನಾನೇ ಎತ್ತರಕ್ಕೆ ಎತ್ಕೊಂಡು ಹೋಗ್ತಿದ್ದೀನಿ ಅಂತ.
ಹ್ಮ್. ಹೌದು ಸರ್.
ದೈವತ್ವಕ್ಕೆ ಹೋಗೋದಕ್ಕೆ ಈ ಮೆಟ್ಟಿಲೇ ಮುಖ್ಯ.
ಅಬ್ಬಾ.
ಅಲ್ಲಿ ಇಲ್ಲಿರುವಂತ ನನ್ನ ಪ್ರೊಟೆಕ್ಷನ್ ಏನಿತ್ತಲ್ಲ, ಚಪ್ಪಲಿ ಶೂಸ್ ಅವೆಲ್ಲ ಬೇಡ ಅಂತ ಅದನ್ನ ಇಲ್ಲೇ ಬಿಟ್ಟೆ.
ಹ್ಮ್ ಹ್ಮ್
ಅದನ್ನ ಈಗ ಮೆಟ್ಲು ಹತ್ಕೊಂಡು ಹೋದೆ, ಇವೆಲ್ಲವನ್ನೂ ಬಿಟ್ಟು ದಾಟಿ ಇನ್ನೊಂದು ಕಡೆ ಅವನಿದ್ದಾನೆ ಅಂತ.
ಹ್ಮ್
ಇದು ಅಪರವಾದ್ರೆ ಅದು ಪರ ಅಂತ.
ಹ್ಮ್. ವಾವ್.
ಆ ಗರ್ಭಗುಡಿಯಲ್ಲಿರೋ ದೇವರ ಹತ್ರ ಹೋದ್ರೆ ಅಲ್ಲಿ ಎಲ್ಲಕ್ಕಿಂತ ಹೆಚ್ಚು ಪೆಟ್ಟು ತಿಂದಿರುವ ಒಂದು ದೇವರ ಮೂರ್ತಿ ಇದೆ.
ಮೂರ್ತಿ. ಹ್ಮ್.
ಎಷ್ಟು ಸುಂದರವಾಗಿದೆ ಆ ಕಣ್ಣು ಇವೆಲ್ಲ, ಈ ಆನಂದವನ್ನು.
<laughs> ಎಸ್.
ಆದರೆ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ, ಬರೇ ಕಲ್ಲಲ್ಲ, ಇದರಲ್ಲಿ ಆ ಭಗವಂತನ ಪ್ರಾಣ ಪ್ರತಿಷ್ಠಾಪನೆಯೂ ಆಗಿದೆ.
ಕರೆಕ್ಟ್. ಹೌದು. ಸರಿ.
ಈಗ ಇಲ್ಲಿ ಹೋದ್ವಿ, ಎಲ್ಲ ಆಗಿ ದೇವ್ರನ್ನ ನೋಡಕ್ಕೆ ಹೋಗಿದೀವಿ.
ಹ್ಮ್.
ಆಗಿದ ತಕ್ಷಣ ಏನ್ ಮಾಡ್ತೀವಿ, ದೇವ್ರನ್ನ ನಮಸ್ಕಾರ ಮಾಡ್ಬೇಕು ಅಂದ್ರೆ ಕಣ್ಣು ಮುಚ್ಕೊಳ್ತೀವಿ.
ಅಷ್ಟು ಕಷ್ಟಪಟ್ಟು ನೋಡಕ್ ಹೋಗಿರ್ತೀವಿ, ಬಟ್ ಒಂದ್ ಕ್ಷಣ ಆದ್ಮೇಲೆ ಕಣ್ಣು ಮುಚ್ಕೊಳ್ತೀವಿ.
ಆಗಿದ ತಕ್ಷಣ ಆನಂದ, ಅಲ್ಲಿ ದೇವರ ಆ ಅಲಂಕಾರ ಎಲ್ಲ ಇಷ್ಟ ಆಯ್ತು.
ಹೌದು. <laughs> ಕರೆಕ್ಟ್.
ಆಗಿದ ತಕ್ಷಣ ಕಣ್ಣು ಮುಚ್ಕೊಂಡು ಆನಂದ ಆಗ್ತಿರೋದು, ಅಲ್ಲೂ ಆನಂದ ಆಗ್ತಿದೆ. ಕಣ್ಣು ಮುಚ್ಕೊಂಡಿದ ತಕ್ಷಣ ಇನ್ನೂ ಒಳಗಡೆ ಆಗ್ತಿದೆ.
ವಾವ್.
ನಮಗೆ ಗೊತ್ತಿಲ್ಲದೆ ಕೈಗಳು ಹೀಗಾಗ್ತಿದೆ ಅಥವಾ ಹೀಗೆ ಬರ್ತಾ ಇದೆ, ಯಾಕೆ ಕೈಗಳು ಇಲ್ಲಿಗೆ ಬರ್ತಿದೆ ಅಥವಾ ಎದೆ ಹತ್ರ ಭಾಗದಲ್ಲಿ ಬರ್ತಿದೆ, ಏನಿದು ಅಂತ ಸಂಕೇತ.
ಹೌದು ಹೌದು.
ಇದು ನಮ್ಮ ವೈದಿಕ ಜ್ಞಾನದಲ್ಲಿ ತುಂಬಾ ಸ್ಪಷ್ಟವಾಗಿ ಎಲ್ಲ ಕೊಟ್ಟಿದೆ ಏನದು ಅಂತ, ಅದೇನು ಅಂತ.
ಓಕೆ. ಹ್ಮ್
ಈಗ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗಿರುವಂಥದ್ದು ಒಂದು, ಅದು ಮಹಾಪ್ರಾಣ ಅಂದ್ರೆ ಎತ್ತರದಲ್ಲಿ ಒಂದು ಶಕ್ತಿ ಯಾವ್ದಿದೆಯಲ್ಲ ಅದನ್ನ ಒಂದು ಕೆಲವು ಸಂಪ್ರದಾಯದಿಂದ ಬಂದಂತ ಶಾಸ್ತ್ರೀಯವಾಗಿ ಮಾಡಿ ಅದರ ಒಳಗೆ ಆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಇಟ್ಟಿದೆ.
ಹ್ಮ್ ಹ್ಮ್.
ಅದು ಪೂರ್ತಿ ಪವಿತ್ರವಾಗಿದೆ ಅನ್ನುವ ಒಂದು ನಂಬಿಕೆನೂ ಇದೆ, ಅಲ್ಲ ಶಕ್ತಿನೂ ಇದೆ, ಎಲ್ಲರ ಅನುಭವಕ್ಕೂ ಬರುತ್ತೆ.
ಸರಿ. ಸರಿ. ಹೌದು.
ಇಲ್ಲಾಂದ್ರೆ ಯಾರು ತಿರುಪತಿಗೆ ಅಷ್ಟು ಕಷ್ಟಪಟ್ಟು ಹೋಗೋದಿಲ್ಲ ಅಥವಾ ಅಯೋಧ್ಯೆಗೂ ಹೋಗೋದಿಲ್ಲ.
ಅಯೋಧ್ಯೆಗಾಗ್ಲಿ.
ಅದು ಆಗಿದೆ, ಆ ಕೆಲಸ ಅಲ್ಲಿದೆ, ಬೇರೆ ಕಡೆ ಇಲ್ಲ ಅಂತಲ್ಲ.
ಹೌದು ಹೌದು.
ಇಲ್ಲಿ ನಮ್ಮ ಅನುಭವಕ್ಕೆ ಸುಲಭವಾಗಿ ಬರ್ತಿದೆ, ಯಾಕಂದ್ರೆ ಅಲ್ಲಿ ಬರುವ ಭಕ್ತರ ಶಕ್ತಿ ಇರ್ಬೋದು, ಅಲ್ಲಿ ಪ್ರತಿಷ್ಠಾಪನೆ ಆಗಿರುವಂತ ದೈವಿ ಶಕ್ತಿನೂ ಇರ್ಬೋದು, ಎರಡು.
ಬರ್ತಿದೆ. Correct correct.
ಇಲ್ಲಿ ಬಂದಾಗ ಅದು ಅಲ್ಲಿ ಮಾತ್ರ ಇರೋದಲ್ಲ, ನನ್ನ ಒಳಗೂ ಇದೆ ಅಂತ.
ಹ್ಮ್.
ನನ್ನ ಒಳಗೆ ಎಲ್ಲಿದೆ? ಅದು ನನ್ನ ಹೃದಯ ಕಮಲದಲ್ಲಿ ಅಂತ.
ವಾವ್.
ಈ ಹೃದಯ ಕಮಲ ಅಂದ್ರೆ, ಹೃದಯ ಅಂದ್ರೆ ನಮ್ಮ ಈ ಅನಟಮಿ ಹಾರ್ಟ್ ಅಲ್ಲ, ಅದು ಒಂದು ಪಂಪ್ ಅಷ್ಟೆ.
ಫಿಸಿಕಲ್ ಹಾರ್ಟ್ ಅಲ್ಲ. ಹ್ಮ್ ಹ್ಮ್ ಹ್ಮ್.
ಈ ಜಾಗದಲ್ಲಿ ಇವತ್ತು ನಾವು ಇದನ್ನ ಮೆಡಿಕಲ್ ಟರ್ಮ್ ನಲ್ಲಿ ಅನಾಟಮಿನಲ್ಲಿ ಥೈಮಸ್ ಗ್ಲ್ಯಾಂಡ್ ಅಂತ ಕರಿತೀವಿ. ಅದು ಇಮ್ಯುನಿಟಿಗೆ ಬೇಕು, ಆದ್ರೆ ಹೆಚ್ಚು ಅದ್ರ ನಮಗೆ ರೆಲೆವೆನ್ಸ್ ನಿಮಗೆ ಗೊತ್ತಿಲ್ಲ. ಇವತ್ತು ಒಂದಷ್ಟು ವರ್ಷ ಆದ್ಮೇಲೆ, ವಯಸ್ಸಾದ್ಮೇಲೆ ಅದು ಅಟ್ರೋಫಿ ಅಂದ್ರೆ ಸಣ್ಣದಾಗೋಗುತ್ತೆ, ಪ್ರಯೋಜನ ಬರಲ್ಲ ಹಿಂಗೆ. ಆದ್ರೆ ಮುಖ್ಯವಾಗಿ ನಮ್ಮ ರೆಸಿಸ್ಟೆನ್ಸ್ ಪವರ್ ಇಮ್ಯುನಿಟಿಗೆ ಬೇಕು ಅಂತ ಗೊತ್ತಿದೆ ಅಷ್ಟ್ರ ಮಟ್ಟಿಗೆ.
ರೈಟ್.
ಈಗ ಪೀನಿಯಲ್ ಗ್ಲ್ಯಾಂಡ್ ಅದಿದೆ, ಅದ್ರ ಬಗ್ಗೆ ಗೊತ್ತಿಲ್ಲ, ಈ ತರದ್ದು ಗೊತ್ತಿಲ್ವಲ್ಲ.
ಗ್ರಂಥಿಗಳ ಥರ. ಹಾ.
ಹಾಗೆ ಅದರ ಒಳಗೆ ಒಂದು ಸೂಜಿ ಮೊನೆಯಷ್ಟು ಸಣ್ಣದಾಗಿರುವ ಜಾಗದಲ್ಲಿ, ಒಂದು ಸಣ್ಣ ಜಾಗ, ಅದರ ಒಳಗೆ ಸೂಕ್ಷ್ಮಾತಿ ಸೂಕ್ಷ್ಮ ಅಣುವಿಗಿಂತ ಚಿಕ್ಕದ, ಆಟಮ್ಗಿಂತ ಚಿಕ್ಕದಾಗಿರೋ ಜಾಗದಲ್ಲಿ ನನ್ನ ಸೆಲ್ಫ್ ಇದೆ ಅಂತ, ನನ್ನ ಆತ್ಮ ಯಾವ್ದು ಅಂತ ಅದನ್ನ ಅವರು ಅವರ ಅನುಭವದಿಂದ ಹೇಳಿದ್ದಾರೆ.
ಹ್ಮ್ ಹ್ಮ್. ಓಹ್. ಹ್ಮ್ ಹ್ಮ್. ಅವರೇ ಎಕ್ಸ್ಪ್ಲೋರ್ ಮಾಡಿರೋದು ಅದನ್ನು.
ಹೌದು, ಇದು ಅವರನ್ನ ಋಷಿಗಳು ಅಂತ ಕರಿತಿದೀವಿ.
ಹ್ಮ್.
ಇದಕ್ಕೆ ಇದರ ಒಳಗೆ ಆ ಅಣುವಿಗಿಂತ ಸಬಟಾಮಿಕ್ ಇದೆಯಲ್ಲ, ಅದರ ಒಳಗೆ ನಿಯಾಮಕನಾಗಿ ಪರಮಾತ್ಮ ಇದ್ದಾನೆ ಅಂತ,
ವಾವ್.
ನಾರಾಯಣ ಸ್ವರೂಪನಾಗಿ ಲಕ್ಷ್ಮೀನಾರಾಯಣಾಗಿ ಅಲ್ಲಿದ್ದಾನೆ ಅನ್ನೋದು ಅವರ ಅನುಭವಕ್ಕೆ ಬಂದಿದ್ದು.
ಸರಿ.
ಇದು ನಮಗೆ ಗೊತ್ತಿದೆಯೋ ಇಲ್ವೋ, ಆದರೆ ಇಲ್ಲಿ ನಾನು ಅಂದ ತಕ್ಷಣ ಎದೆ ಭಾಗ ಕೈ ಹೋಗುತ್ತೆ. ನಾನು ಮಾಡಿದ್ದು ಅಂದ್ರೆ ಯಾಕೆ ಅಂದ್ರೆ ಯಾರು ಹೇಳ್ಕೊಡೋದ್ ಬೇಕಿಲ್ಲ.
ಕರೆಕ್ಟ್. ಹೌದು, ನಮ್ಗೆ ಹೇಳ್ಕೊಡೋದೇ ಬೇಡ ಯಾರು. ಹ್ಮ್ ಹ್ಮ್ ಹ್ಮ್.
ಇನ್ಯಾವ ಭಾಗನೂ ನಾವು ಮುಟ್ಕೊಂಡು ನಾನು ಒಂದ್ ತಲೆ, ನಮ್ಗೆ ತಲೆ ಅಷ್ಟು ಮುಖ್ಯ, ನಾನು ಒಂದ್ ತಲೆ ಮುಟ್ಟಲ್ಲ.
ಅಲ್ವಾ? ಹೌದು.
ಈ ನಾನು ಅನ್ನೋದು ಇಲ್ಲಿದೆ ಅಂತ ಗೊತ್ತಿದೆ, ನಮ್ಮ ಜೀವಕ್ಕೆ ಗೊತ್ತಿದೆ, ಆದ್ರೆ ಹೊರಗೆ ನಮಗೆ ಅದರ ಅನುಭವಕ್ಕೆ ಬಂದಿಲ್ಲ.
ಕರೆಕ್ಟ್.
ಈ ನಾವು ಯಾವ್ದನ್ನ ಆಧ್ಯಾತ್ಮಿಕ ಸಾಧನೆ ಅಂತಿದೀವಲ್ಲ, ಈ ಯಾವುದು ನಾನು ಅಂತ ತೋರಿಸ್ತಿದ್ದೀನಲ್ಲ, ಅಲ್ಲಿಗೆ ಮೊದಲ ಪ್ರಯಾಣ ಅದು.
ಹ್ಮ್ ಹ್ಮ್
ಇಲ್ಲಿಗೆ ನಾನಾಗೆ ಬಂದೆ, ಇಲ್ಲಿಂದ ಮುಂದಕ್ಕೆ ನಾನು ಹೋಗಕ್ಕಾಗಲ್ಲ.
ಹ್ಮ್.
ಯಾಕಂದ್ರೆ ಇದು ಈಗಾಗಲೇ ನಡೆದಿರುವಂತ ಪ್ರಕೃತಿಯಲ್ಲಾಗಿರುತ್ತೆ ಎವಲ್ಯೂಷನ್ ಅಲ್ಲಿ ಅದನ್ನು ಮೀರಿದ ಶಕ್ತಿ.
ಓಕೆ.
ಈಗ ಇಲ್ಲಿ ಅಲ್ಲಿ ಮೇಲಿಂದ ಯಾರು ನನ್ನ ಎತ್ಕೊಳ್ಬೇಕು.
ಹ್ಮ್.
ನಾನು ಒಂದು ಹತ್ತುವರೆಗೂ ನಾನು ಹತ್ಬೋದು.
ಓಕೆ. ಹ್ಮ್.
ಇದನ್ನ ದಾಟಿ ನನ್ನ ಶಕ್ತಿ ಅಂದ್ರೆ ನನ್ನ ಲಿಮಿಟೆಡ್, ನನ್ನಲ್ಲಿ ಒಂದು ಸೀಮಿತವಾದ ಶಕ್ತಿ ಇದೆ, ಇಲ್ಲಿಂದ ನಾನು ಪ್ರಯತ್ನ ಆಗೋದಿಲ್ಲ.
ರೈಟ್, ಹೌದು. ಹ್ಮ್. ಹ್ಮ್.
ಆಗ ಇಲ್ಲಿ ನಾನು ಶರಣಾಗತನಾಗಬೇಕು.
ಹ್ಮ್.
ಅದು ನನ್ನ ಪೂರ್ತಿಯಾಗಿ ಶರಣಾಗತನಾಗಿ ನಮಸ್ಕಾರ ಮಾಡಿದಾಗ ಈ ಎರಡು ಕೈ ಅಂದ್ರೆ ಈ ಆತ್ಮ ಪರಮಾತ್ಮವಿರ್ಬೋದು, ಎರಡು ಎರಡು ಶಕ್ತಿಗಳಿರ್ಬೋದು, ಎಲ್ಲ ಒಂದಾಗ್ತಿದೆ. ಎಲ್ಲವೂ ಒಂದಾಗ್ತಿದ್ದಾಗ ಇವು ಯಾವುದು ಹೊರಗಿನದು ಬೇಡ, ಒಳಗಿನದಾಗಿ ಬರ್ತಾ ಇದೆ, ಅದು ಇಲ್ಲಿ ಬಂದು ಸೇರ್ಕೊಳ್ತಿದೆ ಅನ್ನುವ ಅನುಭವ ನಮಗೆ ಆಗತ್ತೆ.
ರೈಟ್. ಹ್ಮ್. ಹೌದು,
ಒಂದು ಕ್ಷಣಕ್ಕಾದ್ರೂ ಆಗತ್ತೆ.
ಖಂಡಿತ. ಹ್ಮ್.
ಅಲ್ಲಿ ಅದು ಕಣ್ಣು ಯಾಕೆ ಅಂದ್ರೆ ಈ ಕಣ್ಣು ಏನ್ ಮಾಡ್ತದೆ, ಇಂದ್ರಿಯಗಳು ಹೊರಗಿನ ಪ್ರಪಂಚಕ್ಕೆ ಮತ್ತೆ ಬಾಹ್ಯ ಜ್ಞಾನಕ್ಕೆ ಬೇಕು.
ಹ್ಮ್. ಹ್ಮ್.
ಆಂತರಿಕ ಜ್ಞಾನಕ್ಕೆ ಅಂತಃಕರಣ ಬೇರೆ ಇದೆ, ಒಳಗೆ ಬೇರೆ ಇನ್ಸ್ಟ್ರೂಮೆಂಟ್ಸೇ ಇದೆ. ಅದು ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ, ಚೇತನ ಇವುಗಳಿದೆ.
ವಾವ್.
ಅವು ಒಳಕ್ಕೆ ಹೋಗಬೇಕು ಅಂದ್ರೆ ಇಲ್ಲಿರೋದೆಲ್ಲ ಕಟ್ ಆಫ್ ಆಗ್ಬೇಕು. ಮುಖ್ಯವಾಗಿ ಕಣ್ಣು, ಅದು ಎಲ್ಲಿ ನೋಡಿದ್ರು ಹಿಂಗ್ ತಕೊಳ್ತಾ ಇರುತ್ತೆ.
ಹ್ಮ್.
ಅಲ್ಲಿ ನೋಡದೆ ಸ್ವೀಕರಿಸದೆ ಹೊರಗಿನಿಂದ ಬಂತು, ನನ್ನ ಒಳಗೆ ಪೂರ್ತಿಯಾಗಿ ತೆಕ್ಕೊಂಡೆ.
ಹ್ಮ್. ಹ್ಮ್.
ಇದಾದ್ಮೇಲೆ ಇಷ್ಟವರೆಗೂ ಎಲ್ರು ಮಾಡ್ತಾರೆ. ಆಮೇಲೆ ಕೆಲವರು ಕಣ್ಣಿಗೆ ಹೊತ್ಕೊಳ್ಳೋ ಪ್ರಸಾದ, ಪ್ರಸಾದ ಅಂದ್ರೆ ಪ್ರಸನ್ನನಾಗುವುದು ಪ್ರಸಾದ.
ಹ್ಮ್. ಹ್ಮ್.
ಇವು ಯಾವಾಗ್ಲೂ ಅದು ಪ್ರತಿಯೊಂದಕ್ಕೂ ಅದೇ ಆದ ಅರ್ಥ ಇದೆ. ಮಂಗಳಾರತಿಗೆ ಒಂದು ಅರ್ಥ ಇದೆ, ಧೂಪಕ್ಕೆ ಒಂದಿದೆ, ಶಂಖನಾದ, ಯಾವುದೇ ನಾದ, ಶಬ್ದ ಎಲ್ಲಕ್ಕೂ ಅರ್ಥ ಇದೆ. ಇವತ್ತು ನಮ್ಗೆ ಗೊತ್ತಿಲ್ಲೋ ಗೊತ್ತಿಲ್ಲೋ ಮಾಡ್ತಿದೀವಿ, ಆದ್ರೆ ಅದಕ್ಕೆಲ್ಲ ತುಂಬಾ ವಿಸ್ತೃತವಾಗಿ ಹೋಗುತ್ತೆ, ತುಂಬಾ ಜಾಸ್ತಿ ಅದನ್ನ ಆ ರೀತಿಯಾಗಿ ನೋಡೋದಕ್ಕಿಂತ ನಮ್ಮ ಒಳಗಿನ ಅನುಭವದ ಬಗ್ಗೆ ಹೆಚ್ಚು ಸಮಯ ಕೊಡೋಣ.
ಓಕೆ.
ಶಂಖನಾದ ಏನ್ ಮಾಡುತ್ತೆ, ಉಂಡಮೃಗ ಏನ್ ಮಾಡುತ್ತೆ, ಅದು ನಮ್ಗೆ ಅಷ್ಟೊಂದು ಮುಖ್ಯ ಅಲ್ಲ ಇವತ್ತಿನ ಕಾಂಟೆಕ್ಸ್ಟ್ ಅಲ್ಲಿ. ಇಲ್ಲಿ ನನ್ನೊಳಗೆ ಈ ಅನುಭವಕ್ಕೆ ಎಲ್ಲ ಮಾಡ್ತಿರೋದೆಲ್ಲ ಸರಿ ಅಂತಲ್ಲ, ಕೆಲವು ಸ್ವಲ್ಪ ತೊಂದರೆನೂ ಮಾಡ್ಬೋದು ಆ ವ್ಯವಸ್ಥೆಯಿಂದ.
ಕರೆಕ್ಟ್. ಹ್ಮ್. ಹೌದು ಹೌದು.
ಆಧ್ಯಾತ್ಮಿಕವಾಗಿ ಏನಾಗ್ತಿದೆ ಅಂತ.
ಹ್ಮ್.
ಸೊ ಇದ್ರ ಒಳಗೆ ನನಗೆ ಗೊತ್ತಾದಾಗ, ಆ ದೈವದ ಜೊತೆಗೆ ನಾನು ಸೇರ್ಕೊಂಡಾಗ ಇಲ್ಲಿ ಒಂದು ಯಜ್ಞ ಪ್ರಕ್ರಿಯೆ ಶುರು ಆಗುತ್ತೆ. ಯಜ್ಞದಲ್ಲಿ ಯಾವಾಗ್ಲೂ ಆಹುತಿ, ಯಜ್ಞ ಯಾವಾಗ್ಲೂ ಅಗ್ನಿಮುಖೇನ ಮಾಡುತ್ತೆ.
ಹ್ಮ್.
ಅಗ್ನಿಮುಖೇನ ಯಜ್ಞ ಮಾಡ್ಬೇಕಾದ್ರೆ ಯಜ್ಞಿಗೆ ಅಗ್ನಿಗೆ ಆಹುತಿ ಕೊಡ್ಬೇಕಾದ್ರೆ ಅಗ್ನಿದೇವನಿಗೆ ಮುಖ್ಯವಾಗಿ ಸ್ವಾಹ ಅಂತ ಅವನ ಬಾಯಿಗೆ, ಅವನು ಜಿಹ್ವ ಅಂದ್ರೆ ನಾಲಿಗೆ ತರ ಬರುತ್ತದು. ಇವನು ನಮಗೆ ಪುರೋಹಿತನಾಗಿ ಈ ಅಗ್ನಿಮೀಳೆ ಪುರೋಹಿತ, ಇವನು ಈ ಅಗ್ನಿ ನಾನು ಕೊಟ್ಟ ಯಾವುದು ನಾವು ಅದನ್ನ ಅರ್ಪಣೆ ಮಾಡ್ತವಲ್ಲ ಅಷ್ಟು ತೆಕ್ಕೊಂಡು ನಮ್ಮ ದೂತನಾಗಿ ಆ ದೈವತ್ವದ ಕಡೆಗೆ ಹೋಗಿ ಅವ್ರಿಗೆ ತಲುಪಿಸಿ ಅವ್ರನ್ನೂ ವಾಪಸ್ ಕರ್ಕೊಂಡ್ ಬರ್ತಾನೆ. Is A messenger. ಇವನ ಬಾಯಿಗೆ ಕೊಡ್ತಿದೀವಿ ಸ್ವಾಹ ಅಂತ. ಬಾಯಿಗೆ ಕೊಡುವಕ್ಕೆ ಮುಂಚೆ ಅವನ ಈ ಅಗ್ನಿ ಉರಿತಾ ಇದ್ರೆ ಅದರಲ್ಲಿ ಎರಡು ಕಡೆ ಕಣ್ಣುಗಳನ್ನ ನೋಡಿ ಅದನ್ನ, ಇದು ಇವನ ಕಣ್ಣುಗಳು, ಅವನನ್ನ ನೋಡ್ತಾ ಇದ್ದಾನೆ, ನಾನು ಅಗ್ನಿ ನೋಡ್ತಿದ್ದೀನಿ. ಅಂದ್ರೆ ನಾವು ನೋಡುವ ನೋಟದಲ್ಲಿ ನಾವು ಸೃಷ್ಟಿ ಪ್ರಕ್ರಿಯೆಯಲ್ಲಿ ತಗೊಂಡ್ರೆ ಆಕಾಶ ತತ್ವ, ಆಮೇಲೆ ವಾಯು, ಆಮೇಲೆ ಅಗ್ನಿ ತತ್ವ.
ಕರೆಕ್ಟ್.
ಅಗ್ನಿ ತತ್ವ ಬರೋವರೆಗೂ ಅಲ್ಲಿ ಯಾವ್ದು ಕಣ್ಣು ಕೆಲಸನೇ ಇಲ್ಲ, ಸೆನ್ಸ್ ಆರ್ಗನ್ಸ್ ಅಲ್ಲಿ.
ಟ್ರೂ. ಹ್ಮ್. ಹ್ಮ್.
ಆಮೇಲೆ ಆಪಹ ಅಂದ್ರೆ ನೀರು, ಆಮೇಲೆ ಮಣ್ಣು, ಮಣ್ಣು ನೀರು ಬೆಂಕಿ, ಗಾಳಿ ಆಕಾಶ. ಗಾಳಿ ಆಕಾಶ ನಮ್ಗೆ ಗೊತ್ತಾಗೋದಿಲ್ಲ, ಅದು ಗಾಳಿ ಆದ್ರೂ ಅನುಭವಕ್ಕೆ ಬರುತ್ತೆ.
ಕರೆಕ್ಟ್. ಹ್ಮ್.
ರೂಪಕ್ಕೆ ಬರುವುದಕ್ಕೆ ಮೊದಲನೇದಲ್ಲಿರುವಂತ ಅಗ್ನಿ ತತ್ವ.
ಅಗ್ನಿ, ಹೌದು.
ನಾವು ಬೆಂಕಿ ಅಂತ ಈಗ ಕರೆಯುವಂಥದ್ದು. ಇದರ ಎರಡು ಕಣ್ಣುಗಳಿಗೆ, ಅಂದ್ರೆ ಈ ಯಜ್ಞವನ್ನು ಮಾಡ್ಬೇಕಾದ್ರೆ ಎರಡು ಕಣ್ಣುಗಳಿಗೆ ತೋರಿಸಿ, ನಾನು ತೋರಿಸಿದೀನಿ ಅಂತ ಅವನು ಎಲ್ಲವನ್ನು ನೋಡ್ತಾ ಇರ್ತಾನೆ ಅವನು.
ಕರೆಕ್ಟು.
ಎಲ್ಲ ಕಡೆ ಈಗ ನಾನು ಮಾಡ್ತಿರೋದೆಲ್ಲ ನನ್ನ ಕಡೆಯಿಂದ, ನನ್ನ ಅನುಭವಕ್ಕೆ ಬರಬೇಕು ಅಂತ.
ನನ್ನ ಕಡೆಯಿಂದ ಇದು. ಕರೆಕ್ಟ್ ಕರೆಕ್ಟ್.
ಅವನಿಗೆ ಕಣ್ಣಿದೆ, ಬಾಯಿ ಇದೆ ಅಂತ ಎಲ್ಲವೂ.
ಹ್ಮ್ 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 ಹ್ಮ್.
ಆ ಮಹಾಶಕ್ತಿಗೆ ಯಾವುದು ವ್ಯತ್ಯಾಸ ಇಲ್ಲ.
ರೈಟ್.
ಆ ಎರಡು ಕಣ್ಣುಗಳಿಗೂ ತೋರಿಸಿ ಅವನ ಬಾಯಿಗೆ ಅದನ್ನ ಆಹುತಿಯಾಗಿ ಕೊಡುವಂಥದ್ದು. ನನಗೆ ಆಸೆಯಾಗಿ ನಾನು ತಾಯಿಯಾಗೋ ಅಥವಾ ಅದರ ಸ್ನೇಹಿತನಾಗೋ ಏನು ಬೇಕಾದ್ರೂ ಆಗಿ ಮಾಡಬಹುದು, ಇದನ್ನ ಕೊಡ್ತಾ ಇದ್ದೀವಿ ಅಂತ.
ಓಕೆ.
ಹೀಗೆ ಮಾಡುವಂಥದ್ದು ಇದು ಯಜ್ಞ ಪ್ರಕ್ರಿಯೆ. ಇದು ನಮ್ಮ ಬೇರೆ ಎಲ್ಲಾ ಕಡೆ ಸಂಪ್ರದಾಯಲ್ಲೇ ಬಂದ್ಬಿಡಿದೆ. ಕಣ್ಣಿಗೆ ಒತ್ಕೊಳ್ಳೋದು, ಹಿಂಗೆ ಅನ್ಕೊಳ್ಳೋದು, ಅಥವಾ ಇಲ್ಲಿಗೆ ಬಂದ್ಬಿಡೋದು, ಹೀಗೂ ಆಗುತ್ತೆ.
ಹ್ಮ್
ಆ ಎರಡು ಕಣ್ಣುಗಳಿಗೆ ಯಜ್ಞ ಶುರು ಮಾಡಿದಾಗ ಈ ಘೃತ ಅಥವಾ ಆಜ್ಯ ಅಥವಾ ನಾವು ಈ ತುಪ್ಪ ಇದೆಯಲ್ಲ, ಆ ಎರಡು ಅಲ್ಲಿ ಕೊಟ್ಟು ಆಮೇಲೆ ಆಹುತಿಯನ್ನು ಶುರು ಮಾಡುವಂಥದ್ದು ಯಜ್ಞ ಪ್ರಕ್ರಿಯೆಯಲ್ಲಿ ಒಂದು ಸಂಪ್ರದಾಯ ಇದೆ.
ಹ್ಮ್ ಹ್ಮ್
ಇದು ನಮ್ಮ ಊಟದಲ್ಲೂ ಇದೇ ಬರುತ್ತೆ.
ಹ್ಮ್.
ಈಗೇನ್ ಮಾಡ್ತಾರೆ, ಅವಗಾರ ಮಾಡ್ಬಿಡಿ ಅಂತ ಹಿಂಗಿದ್ದಾರೆ. ಏನ್ ಮಾಡ್ತಾರೆ, ಎರಡು ಎಲ್ಲೋ ಎಲ್ಲೋ ಎರಡು ಕಡೆ ಹಾಕ್ಬಿಡ್ತಾರೆ.
ಹೌದು. ಹ್ಮ್.
ಒಂದು ಅನ್ನದ ಮೇಲೋ, ತವೆ ಮೇಲೋ, ಅಥವಾ ಇನ್ನೊಂದು ಪಾಯಸದ ಮೇಲೋ, ಎಲ್ಲಿ ಬೇಕಾದ ಕಡೆ ಹಾಕೊಂಡು ಹೋಗ್ತಾರೆ.
ಕರೆಕ್ಟ್. ಹಾ.
ಇಲ್ಲಿ ಹಾಕುವುದು ಈ ಭೋಜನ ಯಜ್ಞ ಶುರು ಆಗ್ತಿದೆ ಈಗ.
ಹೌದು ಹೌದು ಹೌದು. ಹ್ಮ್ ಹ್ಮ್
ಎಲ್ಲ ಬಡಿಸಿದರು. ಈ ಭೋಜನ ಯಜ್ಞದಲ್ಲಿ ಎರಡು ಕಡೆ ಅದು ಅಗ್ನಿಯ ಕಣ್ಣುಗಳು, ಇನ್ನೊಂದು ಅವನ ಬಾಯಿಯ ಸಂಕೇತ.
ಹ್ಮ್. ಓಹೋ.
ಇದು ಯಜ್ಞಕುಂಡ ಆಗೋಯ್ತು ಈಗ.
ಹ್ಮ್. ವಾವ್,
ಈ ಯಜ್ಞಕುಂಡದ ಜೊತೆಗೆ ನಾನು ಮಾಡ್ತಿರುವಂತ ಭೋಜನ ಯಜ್ಞ, ಇದ್ರ ಜೊತೆಗೆ ನಾನು ಸೇರಿ ಈ ಯಜ್ಞ ನಡೆಯುವಾಗ ಯಜ್ಞ ಪ್ರಕ್ರಿಯೆ ಇಲ್ಲಿ ತೆಕ್ಕೊಂಡು ಆಹಾರವನ್ನು ಸೇವಿಸ್ತೀನಿ.
ಸೋ ನೈಸ್. ಹ್ಮ್
ಅದನ್ನ ಕಣ್ಣಿಗೆ ಹೊತ್ಕೊಂಡು ನಾವು ಅದೇ ಮಾಡೋದು
ಹ್ಮ್. ಹೌದು
ಮಾಡಿಕೊಂಡು ಅಲ್ಲೂ ಅದನ್ನೇ, ಅಲ್ಲೂ ಅಗ್ನಿ ಇದ್ದಾನೆ. ಈಗ ಇಲ್ಲಿ ತಿಂದ ಮೇಲೆ ಒಳಗೆ ಹೋದ್ಮೇಲೆ ಅಲ್ಲಿ ಜಠರಾಗ್ನಿ ಇರ್ತಾನೆ, ನನ್ನ ಒಳಗೂ ಅಗ್ನಿನೇ ಇದ್ದಾನೆ.
ಹೌದು.
ಈ ಜಠರಾಗ್ನಿ ಏನು ಮಾಡ್ತಾನೆ, ಜೀರ್ಣಕ್ರಿಯೆಯನ್ನು ಶುರು ಮಾಡ್ತಾನೆ, ಡೈಜೆಷನ್ ಶುರು ಆಗುತ್ತೆ.
ಹ್ಮ್. ಕರೆಕ್ಟ್.
ಹೀಗೆ ಮಾಡಿದಾಗ ಅಲ್ಲಿ ತನ್ನ ಆ ಅಗ್ನಿ ತತ್ವವನ್ನು ಒಳಗೆ ತೆಕ್ಕೊಂಡು ಅದರಲ್ಲಿ ಬರುವ ಶಕ್ತಿ, ಅಗ್ನಿ ಅಂದ್ರೆ ಅಗ್ನಿ, ಯಾವುದಕ್ಕೆ ಚಾಲನೆ ಇಲ್ಲವೋ ಅದಕ್ಕೆ ಚಲನೆಯನ್ನು ಕೊಡ್ತಾನೆ ಅವನು ಅಗ್ನಿ.
ಹ್ಮ್ ಹ್ಮ್ ಹ್ಮ್.
ಅಗ್ನಿ ಅಂದ್ರೆ ಬರೀ ಬೆಂಕಿ ಅಲ್ಲ. ಈಗ ಪಾತ್ರೆನ ಬೆಂಕಿ ಮೇಲಿಟ್ರೆ ಅದು ಕಾಯ್ತಾ ಇದ್ದಂಗೆನೆ ಅದ್ರ ಮೂವ್ಮೆಂಟ್ ಶುರು ಆಗುತ್ತೆ, ಅದರಲ್ಲಿ ಚಲನೆ ಶುರು ಆಗುತ್ತೆ.
ಮೂಮೆಂಟ್ ಆಯ್ತು. ಹೌದು ಹೌದು.
ಯಾಕೆಂದ್ರೆ ಅದ್ರೊಳಗೆ ಆಗ್ಲೇ ಅಗ್ನಿ ಇದ್ದಾನೆ, ಅದಿಲ್ಲ ಅಂದ್ರೆ ಚಲನೆ ಆಗಲ್ಲ.
ರೈಟ್. ಓಕೆ.
ಈಗ ನಾವು ಈಗ ಮಾತಾಡ್ತಿದ್ವಿ ಯಾಕೆಂದ್ರೆ ಅಗ್ನಿ ತತ್ವ ಇದೆ.
ಹ್ಮ್.
ಆ ಅಗ್ನಿ ಮತ್ತೆ ಪ್ರಾಣತತ್ವ ಹೊರಗೆ ಹೋದ್ರೆ ಅದು ಬರೀ ದೇಹ, ಅದು ಶವ ಆಗ್ಬಿಡತ್ತೆ, ಅದು ಮೈ ತಣ್ಣಗಾಗ್ಬಿಡತ್ತೆ.
Right. Correct correct correct. Hmm.
ಈ ಮೈ ತಣ್ಣಗಾಯ್ತು ಅಂದ್ರೇನು, ಅಗ್ನಿ ನಂದೋಯ್ತು ಅಂತ.
ಕರೆಕ್ಟ್.
ಹೀಗೆ ಪ್ರತಿಯೊಂದು ಕ್ರಿಯೆಗೂ ನಾವು ಯಜ್ಞ ಪ್ರಕ್ರಿಯೆಯಾಗಿ ನೋಡಿ ಒಂದು ಅದ್ರದ್ದು ಒಂದು ಶಾಸ್ತ್ರೀಯವಾಗಿ ಒಂದು ಸಂಪ್ರದಾಯ ಇದೆ. ನಮ್ಮಲ್ಲಿ ಅದು ಬಿಟ್ಟು ಹೋಗಬಾರದು ಅನ್ನೋ ದೃಷ್ಟಿಯಿಂದ ಪ್ರತಿಯೊಂದು ಹಂತದಲ್ಲೂ ಇದು ನನ್ನ ಕಣ್ಗಳು ಅಂದ್ರೆ ಸೂರ್ಯಚಂದ್ರರು, ಇಲ್ಲಿ ವಾಕ್ ಶಕ್ತಿ ಅಂದ್ರೆ ಇಲ್ಲಿ ಸರಸ್ವತಿ, ಅಗ್ನಿ, ಈ ಶಕ್ತಿಗಳು ಇದೆ, ಈ ರೀತಿಯಾಗಿ ಹೊರಗೆ ಬರ್ತಿದೆ ಅನ್ನೋದನ್ನ ಪ್ರತಿಯೊಂದನ್ನು ಸಾಂಕೇತಿಕವಾಗಿ ಅಂದ್ರೆ ಸಿಂಬಾಲಿಕ್ ಆಗಿ ಮಾಡಿ ನಮ್ಮ ನಿತ್ಯ ಕರ್ಮಗಳಲ್ಲಿ ಅದು ಹಾಸುಹೊಕ್ಕಾಗಿ ಇಟ್ಟುಬಿಟ್ಟಿದ್ದಾರೆ.
ರೈಟ್. Hmm hmm.
ಇನ್ನು ಡಾಕ್ಟ್ರೆ, ನಾವು ಯೂಶಲಿ ನೋಡ್ತೀವಿ, ಇವಾಗ ಯಾವ್ದಾದ್ರು ಒಂದು ಅಭ್ಯಾಸವನ್ನ ನಾವು ಬೇರೆಯವ್ರನ್ನ ನೋಡಿ ಅದನ್ನು ಕಾಪಿ ಮಾಡಿ ಮಾಡ್ತಾ ಇದ್ರೆ ಅದು ನಮ್ಗೆ ರೂಢಿ ಆಗ್ಬಿಟ್ಟಿದ್ರೆ, ಅದು ಮಾಡದೇ ಇದ್ರೆ ಏನೋ ತಪ್ಪಾಗತ್ತೇನೋ, ಇದು ಯಾವ ಕಾಂಟೆಕ್ಸ್ಟ್ ಅಲ್ಲಿ ಹೇಳಿದ್ದಾರೆ ಅಥವಾ ನೀವು ಹೇಳ್ದಾಗೆ ಇದಕ್ಕೆ ಇಷ್ಟು ರಿಲೆವೆನ್ಸ್ ಇದೆ, ಎಷ್ಟೋ ಜನಕ್ಕೆ ನಮ್ಮಲ್ಲಿ ಗೊತ್ತಿಲ್ಲ. ಸೊ ಈ ಅಭ್ಯಾಸಗಳ ಭಯವನ್ನ ಬಿಟ್ಟು ನನಗೆ ರಿಲೆವೆನ್ಸ್ ಗೊತ್ತಿರೋದನ್ನ ಮಾತ್ರ ಪ್ರಾಕ್ಟೀಸ್ ಮಾಡಿದ್ರೂ ಕೂಡ ನನಗೆ ಅದೇ ಪರಮಾನಂದದ್ದು ಅನುಭವ ಸಿಗೋಕೆ ಸಾಧ್ಯ ಇದೆಯಾ? ಅಥವಾ ಅಭ್ಯಾಸದ ಒಂದು ಇದರಲ್ಲಿ ನಾನು ಸಿಕ್ಕಾಕೊಂಡು ಭಯದಲ್ಲಿ ಮಾಡದೇ ಇದ್ರೆ ಅದರಿಂದ ಹೆಚ್ಚು ಸಮಸ್ಯೆ ಆಗತ್ತಾ? ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ?
ಖಂಡಿತ ಇದು ಒಂದು ಭಯ ಅನ್ನೋದು ಯಾವಾಗಲೂ ಸಮಾಜದ ಒಂದು ಕಟ್ಟುನಿಟ್ಟಿನಲ್ಲಿ ಇರೋದಕ್ಕೆ ನಾವೇ ಮಾಡಿಕೊಂಡಂತಹ ಒಂದು ಅಭ್ಯಾಸ.
ಹ್ಮ್ ಹ್ಮ್
ಭಯ ಬೇಕಿಲ್ಲ. ನಮ್ಮ ಸನಾತನ ಧರ್ಮದಲ್ಲಿ ಭಯಕ್ಕೆ ಜಾಗನೇ ಇಲ್ಲ.
ಹ್ಮ್ ಹ್ಮ್
ಭಯ ಆಗ್ತಿದೆ ಅಂದ್ರೆ ಏನೋ ತಪ್ಪು ಮಾಡಿದ್ದೀವಿ ಅಂತ. ತಪ್ಪು ಮಾಡುವುದಕ್ಕೆ ಭಯ ಇರಬೇಕು, ಬೇರೆ ಯಾವುದಕ್ಕೂ.
ರೈಟ್ ರೈಟ್.
ಯಾರು ಎಲ್ಲವೂ ಸ್ಪಷ್ಟವಾಗಿ ಸತ್ಯವಾಗಿ ನಡ್ಕೊಡ್ತಾರೋ ಅವ್ರು ಏನಕ್ಕೂ ಭಯ ಪಡಲ್ಲ.
ಹ್ಮ್ ಹ್ಮ್
ನಮ್ಮ ಅನುಭವದಲ್ಲೇ ಇದೆ. ಈಗ ಈ ಯಾವ ಒಂದು ಕ್ರಿಯೆಯನ್ನು ನಾನು ಮಾಡ್ತಿದ್ದೀನಲ್ಲ, ಆದ್ರ ಅನುಭವ ನನಗೆ ಆಗ್ತಿದ್ಯಾ ಅಂತ ಮೊದಲನೇದು ಅಲ್ಲಿ ಆಗ್ಬೇಕು.
ಹ್ಮ್ ಬ್ಯೂಟಿಫುಲ್.
ಯಾಕೆ ಮಾಡ್ತಿದ್ದೀನಿ ಅದಾಮೇಲೆ, ಇದು ಮಾಡಿದ ತಕ್ಷಣ ನನಗೆ ಚೆನ್ನಾಗಿ ಅನ್ನಿಸ್ತಿದ್ಯಾ, ಅಥವಾ ಯಾರೋ ಹೇಳಿದ್ರು ಅಂತ ಬರೇ ಕಾಟಾಚಾರಕ್ಕೆ ಮಾಡ್ತಿದ್ದೀನಾ, ಅಥವಾ ಇದು ಮಾಡಿದ್ರೆ ಏನೋ ಸಿಕ್ಬಿಡುತ್ತೆ ಅನ್ನೋದಕ್ಕೆ ಮಾಡ್ತಿದ್ದೀನಾ?
ಸೆಕೆಂಡ್ರಿ ಅದು. ಎಸ್. ಹ್ಮ್ ಹ್ಮ್
ಇದನ್ನ ಮೊದಲನೇ ಹಂತದಲ್ಲಿ ಪ್ರಾಥಮಿಕವಾಗಿ ಇದನ್ನ ನೋಡಿದ್ರೆ ಅವ ನಮಗ್ ಗೊತ್ತಾಗ್ಬಿಡುತ್ತೆ, ನಮಗೆ ಒಂದು ಗೊತ್ತಾಗುತ್ತೆ.
ಹ್ಮ್ got it. ಹ್ಮ್
ಇನ್ನು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಬರೀ ಹೋಗಿ ಗಣೇಶನ ಪೂಜೆ ಮಾಡು ಅಂತ, ಆಮೇಲೆಲ್ಲ ಸರಿ ಹೋಗುತ್ತೆ ಅಂತ.
ಹ್ಮ್
ಯಾಕೆ ಅಷ್ಟು ಗಣೇಶನ ಪೂಜೆ ಅಷ್ಟು ಪ್ರಚಲಿತವಾಗಿದೆ ಅಂದ್ರೆ, ಅದು ಮಾಡಿದ ಮೇಲೆ ಅವನು ವಿಘ್ನ ನಿವಾರಕ ಅವನು.
ಹ್ಮ್ ಕರೆಕ್ಟ್.
ಹಾಗಾಗಿ ಯಾವುದು ತೊಂದರೆ ಆಗದೆ ಇದ್ದಂಗೆ ಮಾಡ್ಕೊಂಡಿದ್ದ ಅನುಭವಗಳು ಜನಕ್ಕಿದೆ.
ಹ್ಮ್
ಅವ್ರು ಯಾವುದೇ ಕೆಲಸ ಆಮೇಲೆ ಮಾಡಿದರೆ ಆಮೇಲೆ ವಿಘ್ನಗಳು ಬಂದಿಲ್ಲ.
ಕರೆಕ್ಟ್. ಹ್ಮ್
ಅಂದ್ರೆ ಮಾಡಿಲ್ಲ ಅಂದ್ರೆ ಬರುತ್ತೆ ಅಂತ ಏನಿಲ್ಲ.
ಕರೆಕ್ಟ್.
ಆ ದೈವಶಕ್ತಿಯ ಜೊತೆಗೆ ನನ್ನ ಶಕ್ತಿಯನ್ನು ಒಟ್ಟುಗೂಡಿಸಿ ನನ್ನ ಸಂಕಲ್ಪ ಗಟ್ಟಿಯಾಗಿ ಯಾವುದೇ ತೊಂದರೆ ಬರದೇ ಇರೋ ಹಾಗೆ ನಾನು ನಡೆಸ್ತಾ ಇದ್ದೀನಿ ಆ ಕೆಲಸ.
ಹ್ಮ್
ಅದೇ ಪ್ರತಿ ಹಂತದಲ್ಲೂ ನಾನು ಗಮನ ಇಟ್ಟು, ಅಂದ್ರೆ consciously I am living and doing it, ಆಗ ತಪ್ಪಾಗಲ್ಲ.
ಎಸ್.
ಈ ಸಂಕಲ್ಪವನ್ನು ಮಾಡೋದಕ್ಕೆ ಒಂದೊಂದು ಪ್ರಕ್ರಿಯೆ.
ಹ್ಮ್
ದೇವಸ್ಥಾನದಲ್ಲಿ ಹೋದಾಗ ಸಂಕಲ್ಪ ಅಂತಾರೆ, ಅಲ್ಲೂ ಇದೇ ಆಗುತ್ತೆ.
ಹೌದು.
ಅಲ್ಲಿ ಕೈ ಇಟ್ಕೊಳ್ಳಿ ಅಂತ ನನಗೆ ನಾನೇ ಭಾಷೆ ಕೊಡ್ತೀನಿ, ಯಾವುದು ಈಗ ನಾನು ಇದು ಮಾಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ಇವತ್ತು ಸಂಕಲ್ಪ ಅಂದ್ರೆ ಏನಾಗಿದೆ, ಮನೆಯವ್ರ ಹೆಸರು ಅವ್ರದ್ದೇನೋ ಒಂದು ನಕ್ಷತ್ರ ಅದನ್ನ ಹೇಳ್ಬಿಟ್ಟು ಪೂಜೆ ಮಾಡುತ್ತೆ. ಆಮೇಲೆ ಅವ್ರು ಇದೆಲ್ಲ ಬೇಕಾಗುತ್ತೆ ಅಂತ, ಅಂದ್ರೆ ನನಗೆ ಈ ರೀತಿ ಒಳ್ಳೇದು ಆಯುಷು ಆರೋಗ್ಯ ಇವೆಲ್ಲ ಸಿಗಲಿ ಅಂತ ಅದು ಬೇಕು.
ಹ್ಮ್ ರೈಟ್ ರೈಟ್.
ಆದ್ರೆ ಅದಕ್ಕೆ ಇಷ್ಟು ಈ ಸಂಕಲ್ಪ ಸಾಕು.
ಹ್ಮ್
ಇದಕ್ಕಿಂತ ಎತ್ತರಕ್ಕೆ ಹೋಗ್ಬೇಕಾದ್ರೆ ನನ್ನ ಒಳಗೆ ನಾನೇ ಭಾಷೆ ಕೊಟ್ಟು ನಾನೇ ಸಂಕಲ್ಪ ಶಕ್ತಿ, ನನ್ನ ಆ ಸಂಕಲ್ಪ ಶಕ್ತಿಗೆ ಅಗ್ನಿ ಅಂತ ವೇದಗಳಲ್ಲಿ ಹೆಸರು.
ವಾವ್. ಹ್ಮ್
ಅದನ್ನ ಜಾಗೃತಗೊಳಿಸಿದಾಗ ಅವಾಗ ಇಲ್ಲಿ ಯಾವೇ ಸಂಕಲ್ಪ ಮಾಡಿದರೂ ಅದು ಯಾವುದೇ ತೊಂದರೆ ಇಲ್ಲದೆ ನಿರ್ವಿಘ್ನವಾಗಿ ನಡೀತಾ ಹೋಗುತ್ತೆ ಅಂತ.
ವಾವ್.
ಈ ಸಂಕಲ್ಪ ಮಾಡೋದಾಗ್ಲಿ ಅಥವಾ ಕಾಯಿ ಒಡೆಯೋದಾಗ್ಲಿ, ಕಾಯಿ ಅಂದ್ರೆ ಅದು ನಮ್ಮ ಅಹಂ ತತ್ವವನ್ನು ತೋರಿಸುತ್ತೆ.
ನಾವು ಕೊಡುದು.
ಅಥವಾ ಅರ್ಪಣೆ ಮಾಡೋದು ಒಂದು ಭಾಗನೇ.
ಕರೆಕ್ಟ್.
ಕಾಯಿ ಅಥವಾ ಕುಂಬಳಕಾಯಿ ಇವೆಲ್ಲನೂ ಒಂದ್ ರೀತಿ ಬಲಿ ಕೊಡುವುದು ಅಂದ್ರೆ ನನಗೆ ನನ್ನಲ್ಲಿರುವಂತ ಅಹಂಕಾರ ಅಥವಾ ನನ್ನ ಯಾವ್ದಿತ್ತಲ್ಲ ಬೇಡವಾದದ್ದನ್ನ ಅದನ್ನ ಹೊಡೆದು ಹೊರಗೆ ತೆಗೆದು ಅದರ ಎಸೆನ್ಸ್ ಇವೆಲ್ಲವನ್ನು ಮುಂಚೆ ಬಳಸ್ತಾ ಇದ್ರು, ಈಗಲೂ ಬಳಸ್ತಾರೆ.
ಬಿಡಿ. ಹೌದು ಹೌದು,
ಅರ್ಪಣೆ ಮಾಡಿದವನು ಮುಂಚೆ ದಾನ ಅಂದ್ ಮಾಡೋರು. ಅದು ಒಂದೊಂದು ವ್ಯವಸ್ಥೆಯಲ್ಲಿ ಬದಲಾಗ್ತಾ ಹೋಗ್ತಿತ್ತು.
ರೈಟ್.
ಯಜ್ಞದಲ್ಲಿ ನಡೀತಾ ಇದ್ದೇನೆ ಮುಖ್ಯವಾಗಿ ದಾನ. ಆ ದಾನ ಮಾಡ್ತಿದ್ದವ್ರನ್ನ ದಾನವರು ಅಂತ ಕರೆದವರು. ಈಗ ಎಲ್ಲರೂ ರಾಕ್ಷಸ ಅಂತ ಆಗ್ಬಿಟ್ಟಿದೆ. ಈಗಲೂ ಹೆಚ್ಚು ದಾನ ಮಾಡುವಂಥವ್ರು ದಾನವರೇ
ಕರೆಕ್ಟ್ ಕರೆಕ್ಟ್, ಎಸ್,
ಹಾಗೆ ನೋಡಿದ್ರೆ. ಸೊ ಹೀಗೆ ಪ್ರತಿಯೊಂದು ನಾವು ಮಾಡುವಂತ ಕ್ರಿಯೆಯಲ್ಲೂ ಈ ಸನಾತನ ಧರ್ಮದಲ್ಲಿ ಇವತ್ತು ಬರ್ತಾನೋ ಪ್ರತಿಯೊಂದಕ್ಕೂ ಅದರದೇ ಆದ ಒಂದು ದೊಡ್ಡ ಹಿನ್ನೆಲೆ ಇದೆ.
ಹೌದು.
ಒಂದೊಂದೇ ನೋಡ್ಕೊಳ್ತಾ ಹೋದಾಗ ಈಗ ನಾವು ಇದಕ್ಕೆ ಹೆದರಬೇಕೋ ಇಲ್ವೋ ಅನ್ನೋ ಇನ್ನೂ ಒಂದು ಪ್ರಶ್ನೆ ಇತ್ತಲ್ಲ. ಖಂಡಿತ ಹೆದರಿಕೆ ಆಗಲ್ಲ.
ಕರೆಕ್ಟ್. ಈ ಹ್ಮ್
ಆದ್ರೆ ಇದು ನನಗೆ ಏನೋ ಬೇಕಿತ್ತು, ನಾನೇನೋ ಹೇಳಿದ್ದೆ, ದೇವ್ರ ಹತ್ರ ನಾ ಮಾತಾಡ್ಕೊಂಡಿದ್ದೆ, ಯಾರಿಗೂ ಗೊತ್ತಿಲ್ಲ, ಮಾಡಿಲ್ಲ ಅನ್ನೋ ಒಂದು ಅಳಕಿದೆಯಲ್ಲ, ಅದು ಹೆದರಿಕೆಗೆ ಕಾರಣ ಆಗುತ್ತೆ.
ಹ್ಮ್ ಕರೆಕ್ಟ್.
ಇನ್ನೊಂದು ನಮ್ಮ ಅಜ್ಞಾನದಿಂದ, ಯಾರೋ ಹೇಳಿದ್ದಾರೆ ನೀನ್ ಮಾಡಿಲ್ಲ ಅಂದ್ರೆ ದೇವ್ರು ಬಂದು ಶಾಪ ಕೊಡ್ತಾರೆ ಅಂತ.
ಹೌದು ಹೌದು ಹೌದು.
ದೇವ್ರು ಬಂದು ಶಾಪ ಕೊಡ್ತಾರೆ ಅಂದ್ರೆ ಮಗುಗೆ ಯಾರು ಹೊಡಿತಾರ?
ಹ್ಮ್
ನಾವು ಆ ದೇವರಿಗೆ ಮಗುವಾಗಿಬಿಟ್ರೆ, ಮಗು 14 ವರ್ಷ ತನಕ ನಮ್ಮಲ್ಲಿ ಯಾರು ಶಿಕ್ಷಣೆ ಕೊಡ್ತಿಲ್ಲ.
ಕರೆಕ್ಟ್.
ಈಗಲೂ ಅಷ್ಟೇ, ಬೈ ಲಾ 14 years ಆಗೋವರೆಗೂ ಅದು ಗೊತ್ತಿಲ್ಲ ಅಂತಾನೆ ಬೈ ಡೆಫಿನೇಷನ್.
ಹೌದು,
ನೀವು ನಮ್ಮ ಫಿಸಿಕಲ್ ಲಾನಲ್ಲೂ ಅದೇ ಇದೆ.
ಇದೆ.
ಆಗ ನಮ್ಮ ಮನಸ್ಸು ಅಷ್ಟು ಮುಗ್ಧವಾಗಿದ್ದರೆ ಆಗ ನಮಗೆ ಅದು ಸಿಗುವ ಅದ್ ರೀತಿ ತೊಂದರೆ ಆಗಲ್ಲ, ಆಗ ಹೆದರುವುದು ಬೇಕಿಲ್ಲ.
ವಾವ್. ಹ್ಮ್
ಆದ್ರೆ ನಮ್ಮಲ್ಲಿ ಕಲುಷಿತವಾಗಿ ನಾ ಏನೋ ಮಾಡ್ತೀನಿ ಅಂದು ನನಗೆ ನಾನೇ ಸುಳ್ಳು ಹೇಳ್ಕೊಂಡಿದ್ದಾಗ ಅದು ಒಳಗಿನ ಅಳಕು ಅಥವಾ ಅಜ್ಞಾನ, ಇವೆರಡು ಹೊರಗೆ ಭಯ ಅಥವಾ ಈ ರೀತಿಯಾಗಿ ಹೊರಗೆ ಬರ್ಬೋದು.
ಹ್ಮ್ ಹ್ಮ್ ರಿಫ್ಲೆಕ್ಟ್.
ಮುಖ್ಯವಾಗಿ ಇದಕ್ಕೆ ಬೇಕಾಗಿರೋದು ಒಂದು ಜ್ಞಾನದ ಮೂಲಕ ತಳ್ಕೋಬೋದು, ಅಥವಾ ಭಕ್ತಿಯ ಮೂಲಕನೂ ಮಾಡ್ಬೋದು, ಅಥವಾ ಈ ರೀತಿ ಮಾಡುವ ಕ್ರಮದಲ್ಲಿ ನಮ್ಮನ್ನು ನಾವೇ ಪೂರ್ತಿಯಾಗಿ ಅಳವಡಿಸ್ಕೊಂಡು ತೊಡಗಿಸ್ಕೊಂಡು ಈ ರೀತಿಯಾಗಿ ಮಾಡಿದಾಗ ಇದರಿಂದ ಹೊರಗೆ ಬರಬಹುದು ಅಂತ.
ಹ್ಮ್ ಹ್ಮ್ ಹ್ಮ್
ಇದ್ರ ಉದ್ದೇಶ ಏನು ಅಂದ್ರೆ, ಈಗ ಇಲ್ಲಿ ತೃಪ್ತವಾದರೆ ನಮ್ಮ ಒಳಗಿನ ಅಧ್ಯಾತ್ಮ ಪ್ರಯಾಣ ಇದೆಯಲ್ಲ ಅಲ್ಲಿ ಸುಲಭವಾಗುತ್ತೆ.
ಕರೆಕ್ಟ್.
ಇಲ್ಲೇ ನಮಗಿನ್ನೂ ಆ ತೊಡಕು ಇದ್ದರೆ ಮೊದಲು ಇದು ನಿವಾರಣೆ ಮಾಡಲೇಬೇಕು.
ಹೌದು,
ಹಸಿವಾದಾಗ ಮೊದಲು ಊಟ ಕೊಡಬೇಕು.
ರೈಟ್,
ಊಟ ಕೊಡದೆ ನಾವು ಕೂತ್ಕೊಂಡು ಅವ್ರಿಗೆ ಅಧ್ಯಾತ್ಮ ತಿಳ್ಕೊ ಅಂತ ಮಾಡಬಾರ್ದು. ಅದು ಯಾವತ್ತೂ ಯಾವ ಪರಂಪರೆಯಲ್ಲೂ ಸರಿಯಲ್ಲ ಅದು ಇವತ್ತು.
yes. Super, thank you so much ಡಾಕ್ಟ್ರೆ. ವೆಲ್ ವೀಕ್ಷಕರೇ, ನಮ್ಮ ಸನಾತನ ಧರ್ಮದ ವಿಶೇಷತೆ ಅಂದ್ರೇನೆ ಅಲ್ಲಿರುವಂತಹ ಸರಳತೆ ಮತ್ತು ಅದು ನಮಗೆ ಕೊಟ್ಟಿರುವಂತಹ ಸ್ವಾತಂತ್ರ್ಯ. ಸೊ ಈಗ ಡಾಕ್ಟರ್ ಎಕ್ಸ್ಪ್ಲೇನ್ ಮಾಡಿರೋ ಕಾಂಟೆಕ್ಸ್ಟಲ್ಲಿ ನಾವು ಇರಿಲೆವೆಂಟ್ ಅನ್ಸೋ ಎಷ್ಟೋ ಅಭ್ಯಾಸಗಳನ್ನ ಧೈರ್ಯದಿಂದ ಬಿಟ್ಟು, ಯಾವುದಕ್ಕೆ ನಾವು ಆಗಲೇ ಸರ್ ಹೇಳ್ತಾ ಇದ್ರು, ನಮಗೆ ಅದು ಇನ್ನರ್ ಕಂಟೆಂಟ್ಮೆಂಟ್ ಕೊಟ್ಟರೆ, ಸಂತೃಪ್ತಿಯನ್ನು ಕೊಟ್ಟರೆ ಅದನ್ನ ಖಂಡಿತವಾಗಿಯೂ ಯಾವ ರೀತಿ ನಿಭಾಯಿಸ್ಕೊಂಡು ಹೋಗಬಹುದು ಮತ್ತು ಎಲ್ಲದಕ್ಕೂ ಹೇಗೆ ಒಂದು ಇಂಟರ್ನಲ್ ರಿಯಲೈಸೇಷನ್, ಆಂತರಿಕವಾಗಿ ಅದನ್ನ ಜೊತೆ ಬೆಸಿಗೆ ಹಾಕುವಂತಹ ಒಂದು ಪ್ರಯತ್ನವನ್ನ ಮಾಡಬೇಕು. ಆಗ ಮಾತ್ರ ಅದು ಸೈಂಟಿಫಿಕ್ ಅಥವಾ ಅನ್ಸೈಂಟಿಫಿಕ್, ಸ್ಪಿರಿಚುವಲ್, ನಾನ್ ಸ್ಪಿರಿಚುವಲ್ ಯಾವುದೇ ರೀತಿಯಲ್ಲಿ ನಮಗೆ ಮೀನಿಂಗ್ ಕೊಡೋಕ್ಕೆ ಸಾಧ್ಯ ಅಂತ ವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನಿಮ್ಗೆ ಏನಾದರೂ ಪ್ರಶ್ನೆ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಹೆಚ್ಚು ಹೆಚ್ಚು ಈ ಥರದೊಂದು ಆಧ್ಯಾತ್ಮಿಕ ಅಭ್ಯಾಸವನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ನಾವು ಎಲ್ರಿಗೂ ಹೇಳ್ಕೊಟ್ಟಾಗ ಅವ್ರಿಗೆ ನಿಜವಾದ ಒಂದು ಆನಂದದಲ್ಲಿ ಈ ಅಭ್ಯಾಸಗಳನ್ನ ಮಾಡೋಕೆ ಸಾಧ್ಯ ಆಗುತ್ತೆ. ಅದರಿಂದ ನಿಮ್ಮ ಆಪ್ತರಲ್ಲೂ ಈ ವಿಡಿಯೋನ ಖಂಡಿತವಾಗಿಯೂ ಹಂಚ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ ನಿಮ್ಮೆಲ್ಲರನ್ನು ಭೇಟಿ ಆಗ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ. Thank you doctor. ನಮಸ್ತೆ.